ಇವತ್ತು ಏನ್ ಸ್ಪೆಷಲ್ ಅಡಿಗೆ ಮಾಡಕತ್ತೀರಿ ಅತ್ತಿ?
ಇವತ್ತ ಗೆಣಸಿನ ಹೋಳ್ಗಿದ ಮಾಡಾಕ ಗೆಣಸ್ ತೊಳೆದು ಇಟ್ಕೊಂಡೇನಪ್ಪ, ಅವನ್ನ ಈಗ ಕುದಿಯಾಕ ಹಾಕ್ತೀನಿ ನೋಡು. ಈಗ ನೀರ್ ಕಾಯಾಕಿಟ್ಟೆ ನೋಡ್ರಲ್ಲೇ, ನೀರು ಸ್ವಲ್ಪ ಹೆಸರು ಬಂದಂಗ ಆತಂದ್ರ ಇವನ್ನ ಗೆಣಸ್ ಕುದಿಯಾಕ ಹಾಕ್ತೇನಿ. ಹಾಕಾಕತ್ತೇನೆ ನೋಡ್ರಿ. ಅದ್ರಾಗ ಒಂದು 10-15 ನಿಮಿಷ ಬಿಡ್ಬೇಕ್ರಿ ಇವನ್ನ, ಚಲೋ ಕುದಿಬೇಕು. ಆ ನಂತರ ಹಿಟ್ಟಿಗೆ ರೆಡಿ ಮಾಡ್ಕೊಂಡು ಮಾಡೋದು ನೋಡ್ರಿ. ಅದು ತಾಟ್ ಮುಚ್ಚಿಬಿಡ್ತೇನೆ, ಕುದ್ಕೋತ ಇರ್ತೈತ್ರಿ ಅದು ಸ್ವಲ್ಪ. ಒಂದು ಬಟ್ಲ ಮೈದಾ ಹಿಟ್ಟು ತೊಗೊಳಕತ್ತೇನೆ ನೋಡ್ರಿ. ಈಗ ಗೆಣಸಿನ ಹೋಳಿಗೆ ಹಿಟ್ಟು ನಾದಿ ರೆಡಿ ಮಾಡಿ ಇಟ್ಕೊಂತೇನೆ ರೀ ಕುದಿ ಮಟ್ಟ ಅಂದ್ರೆ. ನಿಮ್ಗೆ ಎಷ್ಟು ಬೇಕಂದ್ರೆ ಅಷ್ಟು ಮಾಡ್ಕೊಡ್ರಿ, ಜಾಸ್ತಿ ಮಾಡೋದಿದ್ರೆ ಜಾಸ್ತಿ ಹಿಟ್ಟು ಹಾಕ್ಕೊಡ್ರಿ, ಸ್ವಲ್ಪ ಮಾಡೋದಿದ್ರೆ ಸ್ವಲ್ಪ ಮಾಡ್ಕೊಡ್ರಿ, ಹಿಟ್ಟು ನಾದಿಟ್ಕೊಡ್ರಿ. ಸ್ವಲ್ಪ ಮೆದುವಾಗಿ ನಾದ್ಕೊಡ್ರಿ, ಹುಣ್ಗದ ಹೋಳ್ಗೆ ಹೆಂಗೆ ನಾದ್ತೇವೆ ಹಂಗೆ ನಾದ್ಕೋಬೇಕ್ರಿ. ಆತು ನೋಡ್ರಿ, ತೆಗೆದಿರ್ತೇನೆ ಇದನ್ನ. ಬೆಲ್ಲ ಜಜ್ಕೊಂಡು ರೆಡಿ ಮಾಡ್ಕೊತೀನಿ. ಇದು ಬೆಲ್ಲ ರೆಡಿ ಮಾಡಿ ಇಟ್ಕೊಂಡೆ ನೋಡ್ರಿ. ಒಂದು ಬಟ್ಲ ಕುದಿಯಾಕತ್ತೇವ್ರಿ ಗೆಣಸ. ಹಿಟ್ಟು ನಾದಿ ಇಟ್ಕೊಂಡೇನಿ. ಗೆಣಸ ಕುದಿಯಾಕತ್ತೇವ್ ನೋಡ್ರಿ. ಈಗ ಇದ ಪಳ ಪಳ ಕುದಿತಾವ ನೋಡ್ರಿ, ಇನ್ನೂ ಕುದಿಬೇಕು. ಸ್ವಲ್ಪ ಚಲೋ ಕುದ್ದಿಂದ ನೆಲ್ಲ ಸುಲ್ಕೋಬೇಕ್ರಿ. ಅದ ಕುದಿಯಾಕತ್ತೇವ್ ನೋಡ್ರಿ, ಸ್ವಲ್ಪ ಇದಾಗ್ಯಾವ, ಇನ್ನೊಂದು 10 ನಿಮಿಷ ಕುದಿಬೇಕ್ರಿ. ಕುದ್ದವು ತಾಟ್ ತೆಗ್ದು ತಕ್ಕೊಂತೀನಿ ನೋಡ್ರಿ ಅದನ್ನ. ಒಲಿ ಮ್ಯಾಗೇನ್ವ ಬೆಂದಾವ. ಅದ ಹಿಂಗೆ ಬೆಂದಾವ ನೋಡ್ರಿ, ಎಲ್ಲ ನೀರು ಕಡಿಮೆ ಆಗೈತೆ. ಈಗ ಇವ್ನ ತೆಗೆದು ತೆಳಗಿಳಿಸ್ಕೊಂಡ್ರಿ ಗ್ಯಾಸ್ ಆಫ್ ಮಾಡಿ ತಣ್ಣೀರು ಹಾಕಿ ಬಸ್ಕೋಬೇಕ್ರಿ ಇದನ್ನ. ಅಂದ್ರ ದೌಡ್ ಆರ್ತಾವ ಗೆಣಸು, ಸುಲ್ಯಾಕ ಚಲೋ ಆಕೈತಿ. ನೀರೆಲ್ಲ ಇಮರಿ ಐತ್ರಿ, ಅದ ಕುದ್ದು ಸ್ವಲ್ಪ ಇರ್ತೈತ್ರಿ, ಇಳಿಸ್ಬಿಡ್ಬೇಕ್ರಿ. ಅವಾಗೆಲ್ಲ ಬೆಂದಿರ್ತಾವ. ಚುಚ್ಚುಗುಲ್ಲೆ ಚಮಚಲೆ ಹಿಂಗೆ ಏನಾರ ಮಾಡಿ ಇವು ಕುದ್ದಾವ ಇಲ್ಲ ಅಂತ ಹಿಂಗೆ ನೋಡ್ಕೊಂಡ್ರೆ ಗೊತ್ತಾಕೈತಿ ನೋಡ್ರಿ. ಇವನ್ನ ತಣ್ಣೀರ್ ಹಾಕಾಕತ್ತೇನೆ ನೋಡ್ರಿ ಇವಕ್ಕ ಆರ್ಲಿ ಅಂತೇಳಿ. ಸ್ವಲ್ಪ ನೀರು ಹಾಕಿ ಸ್ವಲ್ಪ ಬಿಟ್ನಿ ಅಂದ್ರ, ಸ್ವಲ್ಪ ಬಸದ್ವಿ ಅಂದ್ರ ಸುಲ್ಯಾಕ ಗಾವ್ ಆಕತ್ರಿ ಇದು. ಹಿಂಗ್ ಮಾಡಿ ನೀರು ಬಸ್ ಬಿಡ್ಬೇಕು ನೋಡ್ರಿ ಅದನ್ನ. ಆರಿರ್ತೈತ್ರಿ. ಮತ್ತೊಂದು ಸ್ವಲ್ಪ ತಣ್ಣೀರು ಹಾಕ್ಕೊಂಡ ಮ್ಯಾಗಿನ ಸಿಪ್ಪಿ ಎಲ್ಲ ಸುಲಿಬೇಕ್ರಿ ಅದನ್ನ ಸ್ವಚ್ಛಗಿ. ಇದ ಕುದ ನೋಡ್ರಿ ಈಗ. ಈಗ ತಣ್ಣೀರ್ ಹಾಕೊಂಡೆ ನೋಡ್ರಿ ಇದಕ್ಕ. ಚಲೋ ಸುಲಿಬೇಕ್ರಿ ಇದನ್ನೆಲ್ಲ. ಸುಲ್ಯಾಕೈತೆ ನೋಡ್ರಿ ಈಗ. ಎಲ್ಲ ಸುಲಿದು ತೆಗಿಬೇಕ್ರಿ ಇದೆಲ್ಲ, ಬೇರ್ ಅದ್ರೊಳಗಿಂದೆಲ್ಲ ತೆಗೆದು ಸ್ವಚ್ಛ ಮಾಡಿ ಹಾಕೋಬೇಕ್ರಿ.
ಎಲ್ಲ ಪೂರಾ ಕುದ್ದಾವ್ ನೋಡ್ರಿ, ಭಾಳ ಚಲೋ ಕುದ್ದಾವ್ರಿ ಇವು. ಹೋಳಿಗೆ ಅಂತ ಅಷ್ಟು ಚಲೋ ಆಕಾವ್ ನೋಡ್ರಿ. ಅಗದಿ ಕುದ್ದು ಬಿಟ್ಟಾವ್ರಿ ಇವು, ಭಾಳ ಚಲೋ ಕುದ್ದಾವ್. ಇವಾಗ ಎಲ್ಲ ಸುಲ್ದಿಟ್ಟೆ ನೋಡ್ರಿ. ಈ ಚಲೋ ಹೊತ್ನ್ಯಾಗ ಮಸ್ಕೊಂತೇನ್ರಿ ಅದನ್ನ ಒಂದು ಬ್ಯಾಳಿ ಗುಂಡ್ ತೊಗೊಂಡು ಹಿಂಗೆ ಹತ್ತಿಕಿ ಎಲ್ಲ ಸಣ್ಣ ಆಕೈತ್ರಿ ಅದು. ಆಮೇಲೆ ಬೆಲ್ಲದ ಆಣಕ್ಕೆ ಇಡ್ತೇನೆ ನೋಡ್ರಿ. ಆಮೇಲೆ ನೋಡ್ರಿ ಅಂತ ಈಗ ಮಾಡ್ತೇನೆ ನೋಡ್ರಿ. ಸ್ವಲ್ಪ ಇದನ್ನ ಹಿಂಗೆ ಸಣ್ಣ ಕೈಲಾರ ಬ್ಯಾಳಿ ಗುಂಡಿಲರಿ ಹಾಕೊಂಡು ಹಿಂಗೆ ಜಜ್ಕೋಬೇಕು ನೋಡ್ರಿ ಇದನ್ನ. ಅಂದ್ರ ಹೋಳಿಗೆ ಹದ ಬರ್ತೈತ್ರಿ. ಬೆಲ್ಲಕ್ಕೆ ಮಿಕ್ಸ್ ಮಾಡಿ ಒಲೆ ಹಚ್ಚಿ ಗ್ಯಾಸ್ ಅದ್ರ ಮ್ಯಾಗ ಇಡ್ಬೇಕ್ರಿ. ಈಗ ಬಾಳ್ಗೆ ಹಾಕಿ ಇದನ್ನ ಬೆಲ್ಲನ ಕೂಡ್ಸಿ ಈಗ ಆತ್ ನೋಡ್ರಿ ಇದು. ಇದಕ್ಕೆ ಬೆಲ್ಲ ಹಾಕಿ ಒಂದು ಏಲಕ್ಕಿ ಪುಡಿ ರೀ, ಒಂದು ಎರಡು ಏಲಕ್ಕಿ ಕಾಯಿ ಜಜ್ಜಿ ಹಾಕೇನಿ. ಇದಕ್ಕೆ ಬೆಲ್ಲ ಹಾಕ್ತೀನಿ ನೋಡ್ರಿ ಮಿಕ್ಸ್ ಮಾಡಾಕ. ಒಂದು ಕಪ್ ಬೆಲ್ಲ ಐತಿ ನೋಡ್ರಿ ಇದು. ಎರಡು ಕೂಡಿ ಮಿಕ್ಸ್ ಮಾಡಾಕತ್ತೇನಿ ನೋಡ್ರಿ. ಗೆಣಸಿನ ಹೋಳ್ಗಿದ್ರಿ ಇದು ರೆಡಿ ಮಾಡೋದು. ಇದನ್ನ ಈ ಬಾಡಿಗೆ ಹಾಕೊಂತೇನ್ರಿ. ಹಾಕಿ ಒಲಿ ಮ್ಯಾಗ ಇಡ್ಬೇಕ್ರಿ ಈಗ ಇದನ್ನ. ಈಗ ಒಲಿ ಮ್ಯಾಗ ಇಟ್ಟು ಸ್ವಲ್ಪ ತಿರುವುದ್ರಿ ಇದನ್ನ. ಈಗ ಒಲಿ ಹಚ್ತೇನೆ ನೋಡ್ರಿ. ಇದಕ್ಕ ಇಂಥದ್ದು ಕೋಲ್ ಅಂತ ತಗೋಬೇಕ್ರಿ, ಅಂದ್ರ ಕೈಗೆ ಸುಡಂಗಿಲ್ಲ ಅದ. ಹಿಂಗೆ ತಿರ್ವಾಕನು ಗಾವ್ ಆಕೈತ್ರಿ. ಇದನ್ನ ತಿರುಬೇಕ್ರಿ ಹಿಂಗ. ಎಲ್ಲ ಬೆಲ್ಲ ಕರಗ್ಬೇಕ್ರಿ ಇದು. ಹಳಕ್ ಹಳಕ್ ಒಟ್ಟ ಕಾಣ್ಬಾರ್ದು, ಅಂದ್ರ ಗುಣ್ಗ ಗಟ್ಟಿ ಬರ್ತೈತ್ರಿ. ಇಲ್ಲ ಅಂದ್ರ ತಳ ಹಿಡ್ಕೊಂತೈತ್ರಿ ತಿರ್ಲಿಕ್ಕಂದ್ರ. ಇಲ್ಲೇ ತಿರ್ವಾಕತ್ತೆ ನೋಡ್ರಿ, ನೋಟ್ ಹಳಕ್ ಹಳಕ್ ಐತ್ರಿ ಬೆಲ್ಲ. ಅದೆಲ್ಲ ಕರ್ಗೋ ಮಟ ತಿರ್ಬೇಕು ನೋಡ್ರಿ ಹಿಂಗ. ಈಗ ಬೆಲ್ಲ ಎಲ್ಲ ಕರ್ಗೈತ್ ನೋಡ್ರಿ. ತಳ ಹತ್ತೈತಿ ಮತ್ತೆ ಹಂಗ ಕೈ ಬಿಟ್ರ. ಗ್ಯಾಸ್ ಆಫ್ ಮಾಡಿ ತೆಳಗಿಳಿಸ್ತೇನೆ ನೋಡ್ರಿ. ಒಂದ್ 10 ನಿಮಿಷ ಬೇಕ್ರಿ ಇದು ಆರಾಕ. ಆರಿದ ಮೇಲೆ ಹೋಳ್ಗೆ ಮಾಡ್ತೀನಿ ರೀ. ಹಿಂಗೆ ಕಲರ್ ಬಂದೈತಿ ನೋಡ್ರಿ ಇದು. ಚಲೋ ಆರ್ಬೇಕ್ರಿ ದೊಡ್ಡ. ಆರಿದ ಮೇಲೆ ಗಟ್ಟಿ ಆಕೈತ್ರಿ ಹುಣ್ಗ ಗೆಣಸಿಂದ. ಬೆಲ್ಲ ಗೆಣಸು ಏಲಕ್ಕಿ, ಬೆಲ್ಲ ಗೆಣಸು ಮತ್ತು ಹೋಳ್ಗೆ ಮಾಡಿದಂದ್ರ ಭಾಳ ಟೇಸ್ಟ್ ಇದು. ಹುಡುಗರಿಗೆ ಮತ್ತು ಮುದುಕರಿಗೆ ಅಲ್ಲಿ, ದೊಡ್ಡವ್ರಿಗೆ ಅಲ್ಲಿ, ಊಟಕ್ಕಾಗಲಿ ನಾಷ್ಟಾದೊಳಗಾಗಲಿ ಅಷ್ಟು ಚಲೋ ಆಕ್ಕವ್ ನೋಡ್ರಿ ಇವು. ಆರೈತ್ ನೋಡ್ರಿ ಇದು ಗೆಣಸಿನ ಹೋಳ್ಗಿದು. ಈಗ ಹೋಳ್ಗೆ ಮಾಡಾಕ ರೆಡಿ ಮಾಡ್ತೇನೆ ನೋಡ್ರಿ. ಈಗ ಕರೆಕ್ಟಾಗಿ ಬಂದೈತ್ರಿ ಈಗ ಹದ ಇದು. ಮಾಡ್ತೇನೆ ನೋಡ್ರಿ ಹೋಳ್ಗಿನ. ಇದು ಹಿಟ್ಟು ಕಲಸಿ ಇಟ್ಕೊಂಡೇವ್ರೆ, ಮೆತ್ತಗೈತಿ. ಆ ಹುಣ್ಗದ ತಕ್ಕನ ಹಿಟ್ಟು ಮಾಡ್ಕೋಬೇಕ್ರಿ ಇದನ್ನ ಮೆತ್ತಗ. ಮಾಡ್ತೀನಿ ನೋಡ್ರಿ ಹೋಳ್ಗಿ. ಇಲ್ಲೇ ಎಣ್ಣೆ ಹಾಕ್ಕೊಂತೀವಿ ರೊಟ್ಟ ಹಾಕಿ ಹಿಂಗೆ ಅಗಲ್ ಮಾಡ್ಬೇಕ್ರಿ ಅದನ್ನ ಹಿಟ್ಟ ಚಂದಾಗಿ. ಹಿಂಗೆ ಅಗಲ್ ಮಾಡಿ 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 ಮುಂದೆ ಇದನ್ನ ಮಾಡ್ಕೊಂಡು ಹಿಂಗೆ ಹಿಟ್ಟು ಅದ್ರಾಗ ಹುಣ್ಗಾನ ತುಂಬೇಕು. ನಿಮ್ಗೆ ಲತ್ತಿ ಗುಣಿಲಾರ ಲಟ್ಸ್ಕೋರಿ, ಇಲ್ಲ ಕೈಲೇ ನಿಮ್ಗೆ ಎಷ್ಟು ಬೇಕು ಅಷ್ಟ ಮಾಡ್ಕೋರಿ. ದೊಡ್ಡ ಬೇಕಂದ್ರ ಲತ್ತಿ ಗುಣಿ ಲಟ್ಟಿಸ್ರಿ, ಬ್ಯಾಡ ಅಂದ್ರ ಕೈಲೇನ ತಟ್ಟಿ ಹಾಕ್ರಿ.
ಇಷ್ಟ ಹುಣ್ಗ ಇಟ್ಕೋಬೇಕ್ರಿ. ಇಲ್ಲಿ ಹಾಕ್ತೇನೆ ನೋಡ್ರಿ. ಇಷ್ಟು ಹುಣ್ಗ ಇದ್ರೊಳಗ ತುಂಬೇಕು. ಎಲಿನ ಹಿಂಗೆ ಹೊಳಸ್ಕೋಬೇಕು ಅದನ್ನ. ಹಿಟ್ಟ ಎಲ್ಲ ಕೂಡ್ತೈತ್ರಿ ಅದ. ಹಿಂಗೆ ಮಾಡಾಕತ್ತೇನೆ ನೋಡ್ರಿ. ಹಿಂಗೆ ಆಕತ್ರಿ ಅದ, ಒಳಗ ಹುಣ್ಗಿರ್ತೈತಿ. ಇಲ್ಲಿ ಆಗೈತಿ ನೋಡ್ರಿ. ಇದಕ್ಕ ಒಟ್ಟು ಎಣ್ಣೆ ಹಚ್ಚಿ ಹಿಂಗೆ ಮಾಡಿ ಬಡ್ಕೋಬೇಕ್ರಿ. ನೀವು ಲತ್ತಿ ಗುಣಿಲಿ ಬೇಕಂದ್ರ ದೊಡ್ಡದು ಮಾಡ್ಕೊಡ್ರಿ, ಕೈಲೇ ಸಾಕಪ್ಪ ಅಂದ್ರ ಸಣ್ಣದು ಮಾಡ್ಕೊಡ್ರಿ. ನಾ ಲತ್ತಿ ಗುಣಿಲೇ ಮಾಡ್ತೀನಿ ನೋಡ್ರಿ. ಈಗ ಸಣ್ಣದ ಮಾಡ್ಕೊತೀನಿ, ದೊಡ್ಡದು ಮಾಡಂಗಿಲ್ಲ. ಇಷ್ಟ ಆಗೈತಿ ನೋಡ್ರಿ. ಇಲ್ಲೇ ಒಂದು ಸ್ವಲ್ಪ ಹಿಂಗೆ ಎಣ್ಣೆ ಬಿಟ್ಕೊಂತೀನಿ ರೀ ಹಂಚಿಗೆ. ಈಗ ಎಣ್ಣೆ ಹಾಕ್ಯನ್ರೆ ಇದನ್ನ ಹೋಳ್ಗೆ ಹಾಕ್ತೀನಿ ನೋಡ್ರಿ. ಸ್ವಲ್ಪ ಒಂದು ಎರಡು ಸರಿ ಬೇಯಿಸ್ಬೇಕ್ರಿ, ತಳ ಹತ್ತದಂಗ ನೋಡ್ಕೋಬೇಕ. ಹುಣ್ಗಾದ ಕಡ್ಯಾಕ್ ಬರ್ದಂಗ ಬೇಯಿಸ್ಬೇಕ್ರಿ ನಾಜೂಕಿಲೆ. ಬೇಯಿಸಿ ಒಂದೀಟ ತುಪ್ಪ ಹಚ್ಕೊಂಡು ಹೋಳ್ಗೆ ತಿನ್ರಿ, ನಮಗ ರುಚಿ ಹೇಳ್ರಿ. ಈಗ ಬೆಂದೈತ್ ನೋಡ್ರಿ ಅದು ಹೋಳ್ಗೆ. ಮಾಡ್ಕೊಂಡು ತಿಂದು ನಮ್ಗ ರುಚಿ ಹೇಳ್ರಿ.